ಸೊ ಗೆಳೆಯರೇ, ನಮಸ್ತೆ. ಇವತ್ತು ನಾವು 1ನೇ ಮಾರ್ಚ್ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಅಂತ ನಾವು ಬಂದಿದ್ದೇವೆ. ಇಲ್ಲಿ ನಿನ್ನೆಯಿಂದ ಶುರುವಾಗಿದೆ. ಎಲ್ಲ ಕನ್ನಡದ ಪ್ರಮುಖ ದಿನಪತ್ರಿಕೆಗಳಲ್ಲಿ ಸರ್ಕಾರದಿಂದ ಒಂದು ಜಾಹೀರಾತು ಬಂದಿತ್ತು. ಇದೇ ಮೊಟ್ಟ ಮೊದಲ ಸಾರಿ ವಿಧಾನಸೌಧದಲ್ಲಿ ಪುಸ್ತಕ ಮೇಳವನ್ನ ಆಯೋಜಿಸಿದ್ದಾರೆ. ಸೊ ಇದೇ ಅಂಗವಾಗಿ ಕರ್ನಾಟಕದ ಬಹುತೇಕ ಎಲ್ಲ ಪ್ರಮುಖ ಪುಸ್ತಕ ಮಾರಾಟಗಾರರು ಈ ಮಳಿಗೆಯಲ್ಲಿ ತಮ್ಮ ಪುಸ್ತಕಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈಗ ತಾನೇ ಬಂದ್ವಿ ನಾವು. ತುಂಬಾ ರಶ್ ಇದೆ, ಹೊರಗಡೆ ಕ್ಯೂ. ಇನ್ನೊಂದೇನಂದ್ರೆ ಎಲ್ಲ ಗೇಟ್ಗಳಿಂದ ಎಂಟ್ರೆನ್ಸ್ ಅಂದ್ರೆ ಅಲೋ ಮಾಡ್ತಾರೆ, ಒಳಗಡೆ ಬಿಡ್ತಾರೆ. ಸೊ ಇಲ್ಲಿ ನೋಡಿ, Sapna book stall, Sapna book house ಅವ್ರದ್ದು ಇದು. ಆಮೇಲೆ ಕರ್ನಾಟಕ ಬುಕ್ ಏಜೆನ್ಸಿ, ಎಲ್ಲ ಬಹುತೇಕ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳನ್ನ ಇಲ್ಲಿ ನಾವು ನೋಡಬಹುದು. ಆಮೇಲೆ ಜನನೂ ಸಹ ಬಹಳಷ್ಟು ಜನ ಬಂದಿದ್ದಾರೆ, ಪುಸ್ತಕ ಆಸಕ್ತರು. ಸೊ ಇದೊಂದು ಒಳ್ಳೆ ಬೆಳವಣಿಗೆ ಅವರಿಗೆ. ಇನ್ನೊಂದು ಇವತ್ತು ವಿಶೇಷ ಏನಂದ್ರೆ, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಇಲ್ಲಿ ನೋಡಿ ಉದ್ಘಾಟನೆ ತಯಾರಿಯಲ್ಲಿ ನಡೀತಾ ಇದೆ. ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ತಗೊಂತೀನಿ. ಸೊ ಇಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ಈಗ ಸಾಯಂಕಾಲ 5 ಗಂಟೆಗೆ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಉದ್ಘಾಟನೆ ನೆರವೇರುತ್ತೆ. ಬಹುಶಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರ್ತಾರೆ ಇಲ್ಲಿ. ಸೊ ಆ ಅಂಗವಾಗಿ ಇದೆಲ್ಲ ವ್ಯವಸ್ಥೆ ನೋಡಿ ಮಾಡ್ತಾ ಇದ್ದಾರೆ. ಇನ್ನು ಬಹುಶಃ ಒಂದು ಗಂಟೆಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅಂದ್ರೆ ಡಬಲ್ ಧಮಾಕ, ಒಂದು ಕಡೆ ಪುಸ್ತಕ ಪ್ರದರ್ಶನ, ಇನ್ನೊಂದು ಕಡೆ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಉದ್ಘಾಟನಾ ಸಮಾರಂಭ ವಿಧಾನಸೌಧದ ಮೆಟ್ಟಿಲ ಆವರಣದಲ್ಲಿ. ಸೊ ಇವತ್ತು ಬಂದವರಿಗೆ ಎರಡೆರಡು ಒಂದು ಇವೆಂಟ್ಗಳನ್ನ ನೋಡ್ತಕ್ಕಂಥ ಅವಕಾಶ, ಸದಾವಕಾಶ. ಸೊ ಇದು ವಿಧಾನಸೌಧದ ಆವರಣ. ಸೊ ನಾವು ಬಂದ್ವಿ ಈಗ. ಹಾಯ್. ಸೊ ಇದು ಒಂದು ಒಳ್ಳೆ ಪರಿಪಾಠವನ್ನು ಹಾಕಿದ್ದಾರೆ. ಏನಂದ್ರೆ ಯಾವುದು ಪತ್ರಿಕೆಯಲ್ಲಿ ಕೊಟ್ಟಿದ್ರೆ ಏನಂದ್ರೆ, ಪ್ರತಿಯೊಬ್ಬ ಶಾಸಕನಿಗೆ 2 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರಂತೆ. ಆ ಅನುದಾನದಲ್ಲಿ ಆ ಒಬ್ಬ ಶಾಸಕ ತನಗೆ ಇಷ್ಟವಾದ ಪುಸ್ತಕಗಳನ್ನು ಖರೀದಿ ಮಾಡಿ ಬಹುಶಃ ತನ್ನ ಕ್ಷೇತ್ರಕ್ಕೂ ಕೊಡ್ಬೋದು, ಅಥವಾ ಯಾವ ರೀತಿ ಅದನ್ನ ಸದುಪಯೋಗ ಮಾಡ್ಕೊಂತಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ ಡೀಟೇಲ್ಸ್. ಬಟ್ 2 ಲಕ್ಷ ರೂಪಾಯಿ ಮಾತ್ರ ಆ ಶಾಸಕರ ಪ್ರತಿಯೊಬ್ಬ ಶಾಸಕನಿಗೆ ಕೊಟ್ಟಿದ್ದಾರೆ. ಸೊ ಇದೊಂದು ರೀತಿಯಿಂದ ಪುಸ್ತಕ ಖರೀದಿಗೆ, ಶಾಸಕರ ಕಡೆಯಿಂದ ಪುಸ್ತಕ ಖರೀದಿಗೆ ಒಳ್ಳೆಯ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಜನ ಬಂದಿದ್ದಾರೆ. ಸೊ ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತೀನಿ.